ಇಂಥ ದುರಿತ ಕಾಲದಲ್ಲಿ ಕಾಂಗ್ರೆಸ್ ನಾಯಕ ಪ್ರಿಯಾಂಕಾ ಗಾಂಧಿ ಪತಿ ರಾಬರ್ಟ್ ವಾದ್ರಾ ಹೇಳಿಕೆ ಆಘಾತಕಾರಿ. ರಾಜಕೀಯ ಮೀರಿ ಒಂದಾಗಬೇಕಾದ ಕಾಲ ಇದು. ಭಾರತದಲ್ಲಿ ಮುಸ್ಲಿಮರಿಗೆ ತೊಂದರೆ ಆಗ್ತಾ ಇದೆ, ಅದೇ ಕಾರಣಕ್ಕೆ ದಾಳಿಯಾಗಿದೆ ಅಂತಾರೆ ರಾಬರ್ಟ್ ವಾದ್ರಾ. ದೇಶದ ಅಲ್ಪಸಂಖ್ಯಾತರಿಗೆ ತಾವು ಸುರಕ್ಷಿತರಲ್ಲ ಅನ್ನುವ ಭಾವನೆ ಬಂದಿದೆಯಂತೆ. ಅದಕ್ಕೆ ಪಹಲ್ಗಾಮ್ನಲ್ಲಿ ಧರ್ಮ ಗುರುತಿಸಿ ಹೊಡೆದ್ರಂತೆ. ಹಿಂದೂ ಮುಸ್ಲಿಂ ವಿಭಜನೆಯಾಗಿರುವ ಕಾರಣಕ್ಕೆ ಈ ಭಯೋತ್ಪಾದಕ ದಾಳಿಯಾಗಿದೆ ಅಂತಾರೆ Robert Vadra.
Disbelief. I feel that whenever in a country there's communal issues, people feel vulnerable, there's a division, and we see that in our country, that why are the minorities, again I'll be speaking about them. When I spoke about them 2 weeks back, and I see that the minorities are sidelined. When they are praying, they are not allowed to pray on the roofs of their homes. If they are in abundance praying on a Friday or Thursday or Friday, and there's a spillover on the road, they are stopped. I have a
Congress party के राष्ट्रीय अध्यक्ष कहते हैं कि हम सरकार के साथ हैं और नेहरू गांधी परिवार के रॉबर्ट वाड्रा जी क्या कहते हैं कि इसका कारण के पीछे जाना चाहिए। ये वही भाषा है जो आतंकवादी हमेशा इस्तेमाल करते हैं अपने आतंकवाद को कहीं ना कहीं जस्टिफाई करने के लिए। रॉबर्ट वाड्रा जी के बयान से यह स्पष्ट दिखता है कि ऐसे घिनौनी घटना पे, जो आतंकवादी घटना है जिसपे देश एक है, देश को एक होना चाहिए, वहां पर वो राजनीति करना चाहते हैं। कांग्रेस पार्टी की कहीं ना कहीं इसमें प्रश्न उठते हैं कांग्रेस पार्टी पर कि क्या इनकी ये दोहरी राजनीति है। एक तरफ उनके राष्ट्रीय अध्यक्ष कुछ कहते हैं, दूसरी तरफ रॉबर्ट वाड्रा जी जो नेहरू गांधी परिवार के हैं, सदस्य हैं, वो एक अलग बात कह रहे हैं। और तीसरी बात, किस प्रकार का न्याय ये मानते हैं वो कर रहे हैं उन लोगों के साथ जिनके साथ ये हादसा हुआ है, जहां पर आतंकवादियों ने बेरहमी से धर्म पूछते हुए एक एक करके इन लोगों को गोली मारी है। मुझे लगता है कांग्रेस पार्टी की स्पष्टीकरण तुरंत आनी चाहिए और रॉबर्ट वाड्रा जी को इस पर माफी मांगनी चाहिए। कांग्रेस।
ಇದೇ ವಿಷಯದ ಬಗ್ಗೆ ಇವತ್ತು ಚರ್ಚೆ ಮಾಡ್ತೀವಿ. ಹಲವು ಜನರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತೊಮ್ಮೆ ನಿಮಗೆ. ಮೋಹನ್ ವಿಶ್ವ ಅವರು ಬಿಜೆಪಿಯಿಂದ, ನಾಗರಾಜ್ ಯಾದವ್ ಅವರು ಕಾಂಗ್ರೆಸ್ನಿಂದ ಇದ್ದಾರೆ. ರಾಜೀವ್ ನಿವೃತ್ತ ವಿಂಗ್ ಕಮಾಂಡರ್ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಮೌಲಾನಾ ಸಾಹುಲ್ ಹಮೀದ್ ಜಾಯ್ನ್ ಆಗ್ತಾರೆ. ನಾಗರಾಜ್ ಯಾದವ್ ಅವರ ಪ್ರತಿಕ್ರಿಯೆಯನ್ನೇ ಮೊದಲಿಗೆ ತೆಗೆದುಕೊಳ್ತೀನಿ. ನಾಗರಾಜ್ ಯಾದವ್ ಅವರೇ, ಸ್ವಲ್ಪ ಹೊತ್ತಿಗೆ ಮುಂಚೆ ಅನ್ಕೊಳ್ತಾ ಇದ್ದೆ, ರಾಬರ್ಟ್ ವಾದ್ರಾಗ್ ನೀವು ಹೇಳ್ತೀರೋ ನಾನು ಹೇಳಲ್ಲ ಅಂತ. ನಾನು ಹೇಳಿದ್ದೀನಿ, ಏನು ಹೇಳಬೇಕು ಅದನ್ನು ಹೇಳಿದ್ದೀನಿ.
ಇಲ್ಲಿ ರಾಬರ್ಟ್ ವಾದ್ರಾ ಆಗಲಿ ನಾಗರಾಜ್ ಹೇಳಿಕೆ ಆಗಲಿ ಪ್ರಸ್ತುತ ಅಲ್ಲ. ನಾನು ಹೇಳ್ತಾ ಇರ್ತಕ್ಕ ನಾವು ವಿಚಾರ ಹೇಳ್ತೀನಿ ಕೂಡ.
ಪ್ರಸ್ತುತ ಅಲ್ಲ ಅಂದ್ರೆ ಬಾಯಿ ಮುಚ್ಕೊಂಡಿರ್ಬೇಕು.
ಒಂದು ನಿಮಿಷ, ನಾನು ಮುಗಿಸ್ತೀನಿ sir. I come here to speak on behalf of Congress party.
S, ಹೇಳಿ ಹೇಳಿ.
ಯಾವುದೇ ವೈಯಕ್ತಿಕ ಹೇಳಿಕೆಗಳನ್ನು ನಾನು ಸಮರ್ಥಿಸ್ಕೊಳ್ಳೋಕೆ ಬಂದಿಲ್ಲ ಇಲ್ಲಿ. ಆದರೆ ಒಂದು ತಿಳ್ಕೊಬೇಕಾದ್ರೆ, ಕಾಂಗ್ರೆಸ್ ಪಕ್ಷ ಇವತ್ತು ಎಮರ್ಜೆನ್ಸಿಯಾಗಿ ನಾವು CWC ಮೀಟಿಂಗ್ನ ಮಾಡಿ ದೇಶದ ಜೊತೆ ಇರ್ತೇವೆ, ಪ್ರಧಾನಮಂತ್ರಿಗಳು ಸರ್ಕಾರದ ಜೊತೆ ನಡ್ತೀವಿ, ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗಬೇಕಾಗಿರ್ತಕ್ಕಂಥ ಕರ್ತವ್ಯ ರಾಷ್ಟ್ರ ನಡೆಸ್ತಾ ಇರ್ತಕ್ಕಂಥ ಸರ್ಕಾರದ ಮೇಲೆ ಇದೆ ಅಂತ ಹೇಳ್ತೀವಿ. ನಾವು ಕೈಗೆ ಜೋಡಿಸ್ತೀವಿ, ಯಾಕಂದರೆ ದೇಶ ಮೊದಲು ಬರ್ತದೆ, ತದನಂತರ ರಾಜಕೀಯ ಬರ್ತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ.
ಸೊ ವಾದ್ರಾ ಅವರ ಹೇಳಿಕೆ ಸಮರ್ಥನೆ ಮಾಡಿಕೊಳ್ಳುವಂಥದ್ದಲ್ಲ ಅಂತೀರಿ.
ಹಾಗಾಗಿ ನಾನು ಹೇಳ್ತಾ ಇರ್ತೇನೆ, ನಾನು ಇಲ್ಲಿ ಬಂದಿರತಕ್ಕಂಥ CWC ಅಲ್ಲಿ ತಗೊಂಡಂಥ ನಿರ್ಣಯಗಳನ್ನು ಸಮರ್ಥನೆ ಮಾಡ್ಕೊಳ್ಳೋಕೆ ಬಂದಿದ್ದೇನೆ.
ವಾದ್ರಾ ಅವರ ಹೇಳಿಕೆಯನ್ನಲ್ಲ.
Robert he has to reconsider what he has done, what he has said. ಆದರೆ ಒಂದು ಮಾತ್ರ ಅಲ್ಲಿ ಸತ್ಯ, ನಾವು ಒಂದು ನಿಮಿಷ, ಆದರೆ ಒಂದು ತಿಳ್ಕೊಳ್ಳಿ, ಅವ್ರು ಹೇಳಿರ್ತಕ್ಕಂಥ ಆಂತರಿಕವಾಗಿ ನಡೀತಾ ಇರ್ತಕ್ಕಂಥ ಕೋಮುವಾದ ಬಗ್ಗೆ ಪ್ರತಿಪಾದನೆ ಮಾಡಿರ್ಬೋದು.
ಗಟ್ಸ್ಬೇಕ್ರಿ ಪ್ರಶಾಂತ್ ಹಿಂಗೆ ಹೇಳಕ್ಕೆ.
That cannot be a justification for terrorist attack ಅನ್ನೋ ವಿಚಾರ ಹೇಳ್ತೀನಿ. ಇವೆರಡೂ ಕೂಡ ಟೂ ಡಿಫ್ರೆಂಟ್ ಮ್ಯಾಟರ್ಸ್ ಮಾತು ಹೇಳ್ತಾ ಇದ್ದೀನಿ. Because there is a disturbance in the ನಮ್ಮ ಭಾರತ ದೇಶದಲ್ಲಿ, ಭಾರತದ ನೆಲದಲ್ಲಿ ನಿಜವಾಗ್ಲೂ ಕೂಡ ಹಿಂದೂ ಮುಸಲ್ಮಾನರಿಗೆ ಇರ್ತಕ್ಕಂಥ ಅಂತರವನ್ನು ಜಾಸ್ತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ನಾವೆಲ್ಲರೂ ಖಂಡಿಸಬೇಕು, ನಾವೆಲ್ಲರೂ ಮಾನವೀಯತೆಯಿಂದ ಬದುಕಬೇಕು. ಅದೇ ನಮ್ಮ ದೇಶದ ಮಣ್ಣಿನ ಗುಣ ಅನ್ನೋ ಮಾತು ಹೇಳ್ತೀನಿ.
ಅದು ಈ ದಾಳಿಗೆ ಕಾರಣ ಆಯ್ತಾ ಅನ್ನೋದಷ್ಟೇ ಪ್ರಶ್ನೆ ನಂದು.
ಇಲ್ಲ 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 ಇಲ್ಲ, I will not agree with that. As a Congress spokesperson, I will say that Congress
Good that you said it.
will not make any statements like that. We will condemn this act.
But
ಒಂದು ನಿಮಿಷ ಸರ್, ಮುಗಿಸ್ತೀನಿ ಸರ್.
AICC ಇಲ್ಲಿವರೆಗೆ ನಿಮ್ಮ ರಾಬರ್ಟ್ ವಾಡ್ರಾ ಹೇಳಿಕೆಯಿಂದ AICC ತನ್ನನ್ನು ತಾನು ದೂರು ಮಾಡಿಕೊಂಡಿಲ್ಲ. ರಾಬರ್ಟ್ ವಾಡ್ರಾ ಪ್ರಿಯಾಂಕಾ ಗಾಂಧಿಯವರ ಪತಿ, ಸೋನಿಯಾ ಗಾಂಧಿಯವರ ಅಳಿಯ, ರಾಹುಲ್ ಗಾಂಧಿಯವರ ಭಾವ ಮತ್ತು ಗಾಂಧಿ ಕುಟುಂಬ ಕಾಂಗ್ರೆಸ್ ಮೇಲೆ ಇರ್ತಕ್ಕಂಥ ಹಿಡಿತದ ಕಾರಣದಿಂದಾಗಿ ರಾಬರ್ಟ್ ವಾಡ್ರಾ ಹೇಳಿಕೆ ಬಗ್ಗೆ ಈಗ ನೀವು ಸರಿ, ನೀವು ನಮಗೂ ಅದಕ್ಕೂ ಸಂಬಂಧ ಇಲ್ಲ, ವೈಯಕ್ತಿಕ ಹೇಳಿಕೆ ಅಂತ ಹೇಳ್ತಿದ್ದೀರಿ. ಆದರೆ ಅದನ್ನು ವೈಯಕ್ತಿಕ ಹೇಳಿಕೆ ಅಂತ ನೋಡಲ್ಲ.
ಇಲ್ಲ ಇಲ್ಲ, ಒಂದು ನಿಮಿಷ ಹೇಳ್ತಾ ಇದ್ದೀನಿ ನಾನು.
It is giving a theoretical ಒಂದು ರೀತಿ ಅದನ್ನು ಇಡೀ ದಾಳಿಗೆ ಥೆರಾಟಿಕಲ್ ಆಗಿರ್ತಕ್ಕಂಥ ಒಂದು ಕವರನ್ನು ಕೊಟ್ಟಿದ್ದಾರೆ ರಾಬರ್ಟ್ ವಾಡ್ರಾ.
ಒಂದು no you ಮಾನ್ಯ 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 ನೋ ನೋ ಮಾನ್ಯ ಮಾನ್ಯ ಪ್ರಶಾಂತ್ ಅವರೇ, ನಾನು ಹೇಳ್ತಾ ಇದ್ದೀನಿ, ಅವರ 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 ಅವರು ಯಾವ ಅರ್ಥದಲ್ಲಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ಕಾಂಗ್ರೆಸ್ ಪಕ್ಷ ಏನು ಅರ್ಥದಲ್ಲಿ ನೋಡ್ತಾ ಇದ್ದೆ ವಿಚಾರನ ಅಂತಕ್ಕಂಥ ನಾನು ಅರ್ಥ ಮಾಡೋದು ನೋಡಿದಂದರೆ, ಈ ದೇಶದಲ್ಲಿ ಯಾವುದೇ ಭಯೋತ್ಪಾದನೆ ಚಟುವಟಿಕೆಗಳು ನಡೆದರೆ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಕಾಂಗ್ರೆಸ್ ವಕ್ತಾರನಾಗಲ್ಲ, ಭಾರತೀಯನಾಗಿ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ.
ಕಾರಣಗಳನ್ನು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ ಅವರು.
ಯಾರು ಅದಕ್ಕೆ ಬರ್ತೀನಿ.
ಇದಕ್ಕಿಂಥದ್ದು ಕಾರಣ ಅಂತ ರಾಬರ್ಟ್ ವಾದ್ರಾ ಹೇಳ್ತಾ ಇದ್ದಾರೆ.
ನಾನು ನಿಮ್ಮನ್ನು ಕೇಳ್ತೀನಿ, ಅವರ ಒಪಿನಿಯನ್ ಅನ್ನು ನೀವು ಒಪ್ತೀರಾ ಅಂತ ಕೇಳ್ತಾ ಇದ್ದೀನಿ ನಾನು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಅವ್ರು ನೋಡಿ, ಒಂದು ಮಾತು ಸ್ಪಷ್ಟವಾಗಿ ಹೇಳ್ತೀನಿ.
ಭಾರತದಲ್ಲಿ ಹಿಂದೂ ಮುಸ್ಲಿಂ ವಿಭಜನೆ ಆಗಿದೆ, ಮುಸ್ಲಿಮರಿಗೆ ಅಭದ್ರತೆಯ ಭಾವನೆ ಇದೆ, ಆ ಕಾರಣಕ್ಕಾಗಿ ಹಿಂದೂಗಳು ಯಾರು ಹಿಂದೂಗಳು ಯಾರು ಅಂತ ಹುಡುಕಿ ಹುಡುಕಿ ಪಹಲ್ಗಾಮ್ನಲ್ಲಿ ಕೊಂದ್ರು ಅನ್ನುವುದನ್ನು ತಾವು ಒಪ್ತೀರಾ ಅಂತ ಕೇಳ್ತಾ ಇದ್ದೀನಿ ನಾನು.
ನೋಡಿ, ಒಂದು ಮಾತು ನೋಡಿ, ಭಾಗ ನೋಡಿ ನೋಡಿ ಕೊಂದಿರ್ತಕ್ಕಂಥದ್ದು ಯಾರು ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಹಿಂದೂಗಳನ್ನ ಕೊಲ್ಲಿ ಅಥವಾ ಮುಸಲ್ಮಾನರನ್ನ ಕೊಲ್ಲಿ, ಭಾರತೀಯರನ್ನ ಕೊಲ್ಲಿದ್ರೆ ನಾವು ಸುಮ್ಮನೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. It's a time that we take back the Pakistan occupied Kashmir ಅಂತಕ್ಕಂಥ ಹೇಳ್ತೀನಿ. ಇದನ್ನೇ ಉಪಯೋಗಿಸ್ಕೋಬೇಕಾಗ್ತದೆ. ಇಡೀ ದೇಶ ಒಂದಾಗಿ ನಮ್ಮ POK ತಗೊಳ್ತಕ್ಕಂಥ ಸ್ಥಿತಿ ಹತ್ರ ಬಂದಿದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದು ರಾಬರ್ಟ್ ವಾಡ್ರಾ ಭಾಷೆ ಅವ್ರು ಹೇಳ್ತಾ ಇರ್ತಕ್ಕಂಥ ದೇಶದಲ್ಲಿರ್ತಕ್ಕಂಥ ಆಂತರಿಕ ವಿಚಾರಗಳಲ್ಲಿ ಮಾತಾಡಿದಾಗ ಹಿಂದೂ ಮುಸ್ಲಿಂ ಸಮಸ್ಯೆಗಳಿರ್ತಕ್ಕಂಥದ್ದಕ್ಕೆ ಅದು ಈ ಸರ್ಕಾರಗಳ ಅಧಿಕಾರ ಬಂದು ಜಾಸ್ತಿ ಆಗಿರ್ತಕ್ಕಂಥದ್ದು ಕೂಡ ಒಂದು ಕಾರಣ ಅಂತ ಹೇಳ್ತಾ ಇದ್ದೀವಿ. ಆದರೆ that should not be a reason for a terrorist attack in this place ಅಂತ ವಿಚಾರನ ಸ್ಪಷ್ಟವಾಗಿ ಹೇಳ್ತೀವಿ. ಆದರೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಲಿ ತಗೊಂಡಿರೋ ತೀರ್ಮಾನಗಳು ಬಹುಮುಖ್ಯ ಆಗ್ತದೆ.
My dear friend Nagaraj Yadav, 1989ರಲ್ಲಿ ರಾಜೀವ್ ಗಾಂಧಿ ಸರ್ಕಾರ ಇದ್ದಾಗ ಕಾಶ್ಮೀರಿ ಪಂಡಿತರ ನರಮೇಧ ನಡೀತಲ್ರಿ. ಅವಾಗ ಯಾವ ಮುಸ್ಲಿಮರನ್ನ ಕೀಳಾಗಿ ನಡೆಸಿಕೊಳ್ಳಲಾಗಿತ್ತು ಭಾರತದಲ್ಲಿ?
ಈಗ ನೀವು ಯಾಕೆ
ನೂರಾರು ಕಾಶ್ಮೀರಿ ಪಂಡಿತರನ್ನ ಕೊಂದು 5 ಲಕ್ಷ ಪಂಡಿತರನ್ನ ಉಟ್ಟು ಬಟ್ಟೆ ಮೇಲೆ ಬಿಡಿಸಲಾಯ್ತಲ್ರಿ, ಮನೆ ಮಠ ಬಿಟ್ಟು ಹೊರಗಡೆ ಕಳಿಸಲಾಯ್ತಲ್ರಿ.
ನಾನು ನಿಮ್ಮನ್ನ ಕೇಳ್ತೆ,
ಯಾವ ವಿಭಜನೆ ಇತ್ತು ದೇಶದಲ್ಲಿ?
ನೀವು ಒಂದು ಪ್ರಬುದ್ಧ ಚಾನೆಲ್ನ ಆ್ಯಂಕರ್ ಆಗಿದ್ರಿ, ನಾನೊಂದು ರಾಷ್ಟ್ರೀಯ ಪಕ್ಷದ ವಕ್ತಾರನಾಗಿದ್ದೀನಿ. ನಾವು ಏನಾಯಿತು 80ರ ದಶಕದಲ್ಲಿ ಮಾತಾಡ್ತೀವೋ, ಏನು ಮಾಡಬೇಕು, ಹೇಗೆ ನಮ್ಮ ನಾಗರಿಕನ ಸೇವ್ ಮಾಡ್ಬೇಕು ಹೇಳ್ಬೇಕು. Don't waste your time with the past history. But I am telling you,
Don't teach me on how to spend my time, Nagaraj Yadav.
No, it's my time. You are wasting my time by talking all this.
No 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 no, ದಯವಿಟ್ಟು ದಯವಿಟ್ಟು, no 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 no, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದೇ ನಿಮಿಷ ನಾಗರಾಜ್ ಯಾದವ್, ನಾಗರಾಜ್ ಯಾದವ್,
You want to do politics out of it. You want to do pity. You want to do pity. ಸಣ್ಣತನವನ್ನ ನೀವು ಪ್ರದರ್ಶನ ಮಾಡಕ್ ಹೋಗ್ಬೇಡಿ. ನೀವು ಉತ್ತಮ ಆಗಿರ್ತಕ್ಕಂಥ ಜರ್ನಲಿಸ್ಟ್ ಅಂತ ಗೊತ್ತಿರೋ ಕಾರಣಕ್ಕೆ ಹೇಳ್ತೀನಿ. ನಾನು ಹೇಳ್ತಾ ಇದ್ದೀನಿ, ಇವತ್ತು ನಡೆದಂತಹ ನಮ್ಮ ಅಣ್ಣ ತಮ್ಮಂದ್ರ ಕೊಲೆ ಆದಾಗ ನಾವು ಯಾವ್ದನ್ನ ಮಾತಾಡ್ಬೇಕಾದ್ರೆ ರಾಜಕಾರಣ ಮಾತಾಡ್ಬೇಕಾ? ನೀವು ರಾಜಕೀಯ ತೆವಲಿಗೋಸ್ಕರ ನೀವು ಡಿಬೇಟ್ ಮಾಡ್ತಕ್ಕಂಥದ್ದು ಯಾರು ಒಪ್ಲಿಕ್ಕೆ ಸಾಧ್ಯ ಆಗ್ತದೆ?
ರಾಜಕಾರಣಿಯೊಬ್ರು ಇಂಥ ರಾಜಕಾರಣಿಯೊಬ್ರು
Today I am sitting here, working committee ತಗೊಂಡ ತೀರ್ಮಾನ, ನಾವು ಸರ್ಕಾರದ ಜೊತೆಗಿರ್ತೀವಿ, ದೇಶದ ಜೊತೆಗಿರ್ತೀವಿ ಅಂತಂದಾಗ ಅದನ್ನ ನೀವು ಸ್ವಾಗತ ಮಾಡಬೇಕೇ ಹೊರತು ಸಣ್ಣತನವನ್ನು ನೋಡಿಕೊಂಡು 80ರ ಹಿಂಗಾಯ್ತು, ರಾಜೀವ್ ಗಾಂಧಿ ಹಿಂಗಾಯ್ತು, ಯಾವ ಥರ ರಾಜಕಾರಣ ಯೋಚನೆ ಮಾಡ್ತೀರಿ? You should not give room for any politics. Even a politician does politics, you should condemn it as journalist. Today you giving room for politicians to talk on this matter.
ಅದನ್ನ ಕಂಡೆಮ್ ಮಾಡೋದಕ್ಕೆ ಡಿಬೇಟ್ ಮಾಡ್ತಾ ಇದ್ದೀನಿ ನಾಗರಾಜ್ ಯಾದವ್, ಕಂಡೆಮ್ ಮಾಡೋದಕ್ಕೆ ಡಿಬೇಟ್ ಮಾಡ್ತಾ ಇದ್ದೀನಿ.
ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಇವತ್ತು ನಡೆದಿರತಕ್ಕಂಥದ್ದು, ಇವತ್ತು 26 ಜನ ಸತ್ತಿದ್ದಾರಲ್ಲ, ನನ್ನ ಅಣ್ಣ ತಮ್ಮಂದ್ರು, ನನ್ನ ತಂದೆ ತಾಯಿಗಳು, ನಮ್ಮ ಮನೆ ಕುಟುಂಬ ಸದಸ್ಯರ ಆಲೋಚನೆ ಮಾಡ್ತಕ್ಕಂಥ ನಮ್ಮ ಕಾಂಗ್ರೆಸ್ನ ನಿಲುವಾಗಿರ್ತದೆ. ಅದನ್ನ ಮುಂದೆ ತಗೊಂಡೋಗ್ತಾ ಕೆಲಸ ಮಾಡಬೇಕು.
ಭಾರತದಲ್ಲಿ ಯಾವ ಸಮುದಾಯವನ್ನು ಯಾವ ವರ್ಗವನ್ನು ಯಾವ ಸಮುದಾಯವನ್ನು ಯಾವ ವರ್ಗವನ್ನು ಇನ್ನು ಒಬ್ಬರಿಗಿಂತ ಕೀಳಾಗಿ ಇನ್ನೊಬ್ಬರನ್ನ ನಡೆಸಿಕೊಳ್ಳಲಾಗ್ತಾ ಇಲ್ಲ.
ರಾಜಕೀಯ ಹುಳುಕನ್ನ ತರ್ತಾಗ I will not agree with that.
ಹಾಗೆ ನಡೆಸಿಕೊಂಡ ಕಾರಣಕ್ಕಾಗಿ ಬಂದೂಕೆಟ್ಕೊಂಡು ಅಮಾಯಕರನ್ನ ಗುಂಡು ಹೊಡೆದು ಕೊಲ್ಲುವ ಅಧಿಕಾರ ಇದ್ರೆ ಆ ಅಧಿಕಾರ ಮೊದಲಿಗೆ ಕಾಶ್ಮೀರಿ ಪಂಡಿತರಿಗಿತ್ತು. ಕಾಶ್ಮೀರಿ ಪಂಡಿತರಿಗೆ ಇವತ್ತಿಗೂ ಆ ಅಧಿಕಾರ ಇದೆ, ಯಾಕಂದ್ರೆ ಅವರ ಮನೆಯಿಂದ ಅವರನ್ನ ಉಟ್ಟ ಬಟ್ಟೆ ಮೇಲೆ ಓಡಿಸಿದಾರ್ರಿ.
ಆಯ್ತು ಸ್ವಾಮಿ, 11 ಆಯ್ತು.
ಒಬ್ಬ ಕಾಶ್ಮೀರಿ ಪಂಡಿತ
ಅದು ಮಾತಾಡದೆ ಆದ್ರೆ ಹಿಂದೂಗಳ ಎಷ್ಟು ಅಧಿಕಾರಕ್ಕೆ ಬಂದ್ರಲ್ಲ, ಅವ್ರು ವಾಪಸ್ ತಗೊಂಡು ಇಡ್ಬೇಕಾಯ್ತು. ಎಷ್ಟೆಲ್ಲ ಪಂಡಿತರನ್ನ ವಾಪಸ್ ತಗೊಂಡು ಇಡ್ಲಿಕ್ಕೆ ಸಾಧ್ಯ ಆಯ್ತು ನಿಮ್ ಕೈಯಲ್ಲಿ? ನೀವು ಅಧಿಕಾರದಲ್ಲಿದ್ದೀರಲ್ಲ, 11 ವರ್ಷ ಅಧಿಕಾರದಲ್ಲಿದ್ದೀರಿ. ಎಷ್ಟು ಜನ ಪಂಡಿತರಿಗೆ ಅವ್ರ ಜಾಗವನ್ನು ವಾಪಸ್ ಕೊಟ್ಟಿದ್ದೀರಿ? ಎಷ್ಟು ಜನ ಪಂಡಿತರ ಅವ್ರ ಆಸ್ತಿಯನ್ನು ಉಳಿಸ್ಕೊಟ್ಟಿದ್ದೀರಿ? ಎಷ್ಟು ಜನ ಪಂಡಿತರಿಗೆ ವಾಪಸ್ ನೆಲೆ ಕಂಡುಕೊಟ್ಟಿದ್ದೀರಿ? ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ನಿಮ್ ಕೈಯಲ್ಲಿ.
ಕೊಡಕ್ಕಾಗೋದಿಲ್ರಿ, ಕೊಡೋದಕ್ಕಾಗೋದಿಲ್ರಿ.
It is not. ಮತ್ತೆ ಸರ್ಕಾರ ಆಗ್ಬೇಕು. ನೀವು ಪಂಡಿತರ ಬಗ್ಗೆ ಮಾತಾಡೋದಿದ್ರೆ ನೀವು ಅವರ ಹೆಸರಲ್ಲಿ ಅಧಿಕಾರಕ್ಕೆ ಬಂದ್ರಲ್ಲ, ಹಿಂದುತ್ವದ ಹೆಸರಲ್ಲಿ ಅಧಿಕಾರಕ್ಕೆ ಬಂದ್ರಲ್ಲ, ಹಿಂದೂಗಳ ರಕ್ಷಣೆ ಮಾಡದೆ ಬಂದ್ರಲ್ಲ, ವಾಪಸ್ ತಗೊಂಡೋಗ್ಲಿ ಆಗ್ಲಿ ನನ್ನ ಕೈಯಲ್ಲಿ. 56 ಇಂಚು ಎದೆಗಾರಿಕೆ ಇದೆ ಅಂತ ಹೇಳಿದ್ರಲ್ಲ, ಆ ಎದೆಗಾರಿಕೆ ತೋರಿಸಿ. ಇವತ್ತು ನಿಮ್ ಜೊತೆ ನಾವಿರ್ತೀವಿ. ಆ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ನ ವಾಪಸ್ ತಗೊಳ್ಳೋ ದಿನ ಹತ್ರ ಬಂದಿದೆ. That is my stand.
ನಿವೃತ್ತ ವಿಂಗ್ ಕಮಾಂಡರ್ ರಾಜೀವ್ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಾಜೀವ್ ಅವರೇ, ಇಂಥ ಚರ್ಚೆಗಳನ್ನು ನೋಡಿದಾಗ ಹಣೆ ಹಣೆ ಚಚ್ಕೋತಿರಲ್ಲ ನೀವು?
ಬರೇ ಹಣೆ ಚಚ್ಕೊಳಕ್ ಆಗಲ್ಲ.
ಇದು ಈ ಸಿವಿಲ್ ಸೊಸೈಟಿ, ಈ ಪೊಲಿಟಿಕಲ್ ಕ್ಲಾಸ್ ಉದ್ಧಾರ ಆಗೋದಿಲ್ಲ, ಇವರು ಬರೀ ಇಂಥದ್ರಲ್ಲೇ ಮುಳುಗಿರ್ತಾರೆ ಅಂತ ಅನ್ಸುತ್ತಲ್ಲ ನಿಮಗೆ?
ಇದು ಹೇಗಿದೆ ಅಂದ್ರೆ, ಭಾರತ ದೇಶ ಒಂದು ಮರ ಅಂತ ಇಟ್ಕೊಂಡ್ರೆ ಅದನ್ನ ರಕ್ಷಿಸ್ಲಿಕ್ಕೆ ಒಂದು ಗಟ್ಟಿಯಾದ ಒಂದು ಫೆನ್ಸ್ ಅನ್ನು ಕಟ್ಟಿದೀವಿ, ಅದೇ ನಮ್ಮ ಆರ್ಮ್ ಫೋರ್ಸಸ್.
ಎಸ್,
ಬಟ್ ಮರಕ್ಕೆ ಜಡ ಹಿಡಿದಿದೆ, ಒಳಗಿಂದ ಅದು ಕುಸಿತಾ ಇದೆ. ಹೊರಗ್ ನಾವ್ ಏನೇ ಫೆನ್ಸ್ ಹಾಕಿದ್ರು, ಎಷ್ಟೇ ದೃಢವಾಗಿದ್ರು ಅದು ಉಪಯೋಗ ಅಲ್ಲ ಅನ್ಸುತ್ತೆ.
ನಿಜ. ಮೌಲಾನಾ ಸಾಹುಲ್ ಹಮೀದ್ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮೌಲಾನಾ, ಏನನ್ಸುತ್ತೆ ರಾಬರ್ಟ್ ವಾದ್ರಾ ಹೇಳಿಕೆ?
ಇಲ್ಲಿ ರಾಬರ್ಟ್ ವಾದ್ರಾ ಹೇಳಿಕೆ ಅಥವಾ ರಾಜಕೀಯದವರ ಹೇಳಿಕೆ ಪಡ್ಕೊಳ್ಳುವಂತ ಸಮಯ ಅಲ್ಲ ಅಂತ ನಾನು ಭಾವಿಸಿದ್ದೇನೆ. ಯಾಕಂತ ಹೇಳಿದ್ರೆ ಈಗ ದೇಶಕ್ಕೆ ದೊಡ್ಡ ಒಂದು ಒಂದು ದುಃಖದ ಸನ್ನಿವೇಶದಲ್ಲಿ ನಾವಿದ್ದೇವೆ. ದೇಶದ ಭಾರತೀಯರಾದ ನಾವೆಲ್ಲರೂ ಕೂಡ ದುಃಖದ ಸನ್ನಿವೇಶ. ನಿನ್ನೆ ನಡೆದಂತಹ ಒಂದು ಅಮಾನವೀಯ ಘಟನೆಯಿಂದಾಗಿ ನಾವೆಲ್ಲರೂ ಕೂಡ ನಿಜವಾಗಿ ನಮ್ಮ ನಿಜವಾದ ಭಾರತೀಯರಾದ ನಾವೆಲ್ಲರೂ ಕೂಡ ಘಾಸಿಗೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಪರಸ್ಪರ ರಾಜಕೀಯ ಪಕ್ಷಗಳು ಆ ಕಡೆ ಈ ಕಡೆ ಕೆಸರೆರಚಾಟ, ಪರಸ್ಪರ ವೈಮನಸ್ಸು ಮಾತುಗಾರಿಕೆಯಿಂದಾಗಿ ಮತ್ತಷ್ಟು ನಮ್ಮ ದೇಶದಲ್ಲಿ ಅಭದ್ರತೆ ಕಾಡ್ತದೆ ಹೊರತು ಯಾವುದೇ ರೀತಿಯ ಭದ್ರತೆಯನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಈಗ ನಮಗೆ ಬೇಕಾಗಿರುವಂತಹದ್ದು ನಮ್ಮ ದೇಶದ ಮೇಲೆ ಆಗಿರೋ ಅಕ್ರಮಕ್ಕೆ ಪ್ರತೀಕಾರ. ಈ ಪ್ರತೀಕಾರ ತೀರಿಸ್ಕೊಳ್ಳಿಕ್ಕೆ ಎಲ್ಲ ರಾಜಕೀಯ ಪಕ್ಷಗಳು ಒಂದಾಗಬೇಕಾಗಿದೆ. ಪರಸ್ಪರ ಆ ಕಡೆ ಈ ಕಡೆ ಅವರನ್ನು ಇವರು ಬೈಯುತ್ತಾ ಇವರನ್ನು ಇವರು ದೂಷಿಸ್ತಾ ಇದ್ರೆ ದೇಶದ ಆಂತರಿಕ ಭದ್ರತೆ ಏನಾಗಬೇಕು? ಆಂತರಿಕ ಸಮಸ್ಯೆ ನಮಗೆ ಉಂಟಾಗಿದೆ.
ಮೌಲಾನಾ ಸಾಹುಲ್ ಹಮೀದ್ ಅವರೇ, ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ಡಬಲ್ ಸ್ಟ್ಯಾಂಡರ್ಡ್ ಅನ್ನೋ ಶಬ್ದ ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ವಾ?
ಬಾಹ್ಯ ಶಕ್ತಿಗಳಿಗಿಂತಲೂ
2023 ಅಕ್ಟೋಬರ್ 7ನೇ ತಾರೀಕು ಹಮಾಸು ಇದೇ ಘಟನೆಯನ್ನ ಇಸ್ರೇಲಿನ ಒಳಗೆ ಬಂದು ಮಾಡಿದಾಗ ಸಂಭ್ರಮಿಸಿದವರು ಯಾರು ಹಂಗಿದ್ರೆ?
ಇಲ್ಲ ಇಲ್ಲ, ಹಮಾಸಿನ ಘಟನೆ, ಹಮಾಸಿನ
2700 ಸಾವುಗಳು. ಒಂದು ನಿಮಿಷ ಕೇಳಿಸ್ಕೊಳ್ಳಿ ಪೂರ್ತಿ. 2700 ಹಮಾಸ್ನವ್ರು ಮಾಡಿದ್ದನ್ನೇ ಅಲ್ವಾ? ಅಲ್ಲಿ ಜನ ನೋವಾ ಮ್ಯೂಸಿಕ್ ಫೆಸ್ಟಿವಲ್ನಲ್ಲಿ ಹಾಡಿ ಕುಣಿದು ಸಂತೋಷ ಪಡ್ತಾ ಇದ್ರು. 540 ಭಯೋತ್ಪಾದಕರು ಆ ಮ್ಯೂಸಿಕ್ ಫೆಸ್ಟಿವಲ್ ಮೇಲೆ ದಾಳಿ ಮಾಡಿದ್ರು. ನಿರಾಯುಧರನ್ನು ಹುಡುಕಿ ಹುಡುಕಿ ಕೊಂದು ಹಾಕಿದ್ರು. 478 ಜನ ನಿರಾಯುಧರನ್ನು ಒಂದೇ ಮ್ಯೂಸಿಕ್ ಫೆಸ್ಟಿವಲ್ನಲ್ಲಿ ಕೊಂದು ಹಾಕಿದ್ರು ಮೌಲಾನಾ ಹಮೀದ್. ಅದನ್ನು ಸಂಭ್ರಮಿಸಿದವರಿಗೆ ಈ ದಾಳಿಯನ್ನು ಖಂಡಿಸುವ ಯಾವ ಅಧಿಕಾರ ಇದೆ? ಪ್ರತೀಕಾರದ ಮಾತಾಡ್ತಾ ಇದ್ದೀರಿ ನೀವು. ಪ್ರತೀಕಾರದ ಹೆಜ್ಜೆಯನ್ನು ಇಸ್ರೇಲ್ ಇಟ್ಟಾಗ we stand with Rafah ಅಂತ ಹಾಕೊಂಡ್ರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಆಲ್ ಐಸ್ ಆನ್ ರಫಾ ಅಂತ ಹಾಕೊಂಡ್ರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ.
ಅವರಿಗೆ ಈಗ ಪ್ರತೀಕಾರ ತಗೊಳ್ಳಿ ಅಂತ ಹೇಳೋ ಅಧಿಕಾರ ಇದೆಯಾ?
ಇಲ್ಲ ಇಲ್ಲ, ಅಜಿತ್ ಅವರೇ, ಒಂದ್ ನಿಮಿಷ. ನೀವು ಇಲ್ಲಿ ಉಂಟಲ್ಲ, ಭಾರತ ಯಾವುದೇ ನಾಗರಿಕರ ಮೇಲೆ ನಡೆಯುವಂತಹ ಯಾವುದೇ ದೌರ್ಜನ್ಯಗಳನ್ನು ಕೂಡ, ಯಾವುದೇ ಇರ್ಬೋದು, ಅದು ಪ್ಯಾಲೆಸ್ತೇನ್ ಮೇಲೆ ಆದಂತಹ ಆಕ್ರಮಣ ಇರಬಹುದು, ನಾಗರಿಕರ ಮೇಲೆ ನಡೆಯುವಂತಹ ದೌರ್ಜನ್ಯಗಳು ಕಡಾಖಂಡಿತವಾಗಿ ಖಂಡಿಸಲೇಬೇಕಾದಂತಹದ್ದಾಗಿದೆ.
ಮೌಲಾನಾ ಹಮೀದ್ ಯಾರು ಖಂಡನೆ ಮಾಡಿದ್ರು?
ಮೊನ್ನೆಯ ಭಾರತ ಕಾಶ್ಮೀರ ಘಟನೆ ಅದೇ ರೀತಿ ಯಾಕೆ ಖಂಡನೆ ಮಾಡಲಿಲ್ಲ?
ಹಮಾಸಿ ಕೆಲಸ ಮಾಡಬಾರ್ದಾಗಿತ್ತು, ಹಮಾಸಿ ಕೆಲಸ ಮಾಡಬಾರ್ದಾಗಿತ್ತು ಅಂತ ಹೇಳಿದ ಒಬ್ಬ ಮುಸ್ಲಿಂ ಮುಖಂಡನ ಹೆಸರು ಹೇಳಿ ನನಗೆ.
ಆವತ್ತು ಕೂಡ ಯಾರು ಸಂಭ್ರಮಿಸ್ಲಿಲ್ಲ, ಯಾರು ಕೂಡ ಸಂಭ್ರಮಿಸ್ಲಿಲ್ಲ, ಆವತ್ತು ಕೂಡ ಯಾರು ಸಂಭ್ರಮಿಸ್ಲಿಲ್ಲ. ಯಾರು ಸಂಭ್ರಮಿಸಿದ್ದಾರೆ? ಯಾರು ಸಂಭ್ರಮಿಸಿರ್ಲಿಲ್ಲ. ಆವತ್ತು ಈ ಬಗ್ಗೆ ಚರ್ಚೆ ಆದಾಗ ಅದನ್ನೆಲ್ಲ ಖಂಡಿಸಿದ್ದಾರೆ.
ಸಂಭ್ರಮಿಸಿಲ್ವಾ?
ಆವತ್ತು ಹಮಾಸ್ ನಡೆಸಿದ ಆಕ್ರಮಣವಾಗಿರ್ಬಹುದು, ಅಲ್ಲಿ ಇಸ್ರೇಲ್ ನಡೆಸಿದ
ಸಂಭ್ರಮಿಸ್ಲಿಲ್ವಾ? ಮೌಲಾನಾ ಹಮೀದ್, ಈ ಡಿಬೇಟ್ ಮುಗಿಯೋಷ್ಟರಲ್ಲಿ ಸಂಭ್ರಮದ 100 ಪೋಸ್ಟ್ಗಳನ್ನ ನಾನು ನಿಮಗೆ ಕಳಿಸ್ತೀನಿ. ಅಮಾಯಕ ಯಹೂದಿ, I still ನನ್ನ ಕಣ್ಣಾರೆ ನೋಡಿದ್ದನ್ನು ಹೇಳ್ತಾ ಇದ್ದೀನಿ. 6 ವರ್ಷದ ಮಗುವನ್ನ ಅತ್ಯಾಚಾರ ಮಾಡಿ ತಲೆ ಕತ್ತರಿಸಿ ಬೆಂಕಿ ಇಟ್ಟೋದ್ರು ಶವಕ್ಕೆ. ಅದನ್ನು ಸಂಭ್ರಮಿಸ್ಲಿಲ್ವಾ? ಅದನ್ನ ಸಂಭ್ರಮಿಸಿದವರಿಗೆ ಇದನ್ನು ಖಂಡನೆ ಮಾಡೋ ಹಕ್ಕಿದ್ಯಾ?
ನೋಡಿ, ಪ್ಯಾಲೆಸ್ತೇನಲ್ಲಿ ಇಷ್ಟೆಲ್ಲ ಆಕ್ರಮಣ ಆಗ್ತಾ ಇದೆಯಲ್ವಾ, ಅಲ್ಲಿ ಮುಗ್ಧ ಜನರು, ಮುಗ್ಧ ಮಕ್ಕಳು, ಮುಗ್ಧ ಮಹಿಳೆಯರು, ಮುಗ್ಧ ಜನರ ಮೇಲೆ ದೌರ್ಜನ್ಯ ಆಗ್ತಾ ಉಂಟು. ಅದ್ರ ಬಗ್ಗೆ ಹಾಗಾದ್ರೆ ಇಲ್ಲಿ ಯಾವ ರೀತಿ ಡಿಬೇಟ್ ಮಾಡ್ಬೇಕಾಗುತ್ತೆ ನಾವು?
ಮೌಲಾನಾ ಹಮೀದ್, ಭಾರತ ಪ್ರತೀಕಾರಕ್ಕೆ ನಿಂತ್ಕೊಂಡ್ರೆ ಕೊಲ್ಯಾಟ್ರಲ್ ಡ್ಯಾಮೇಜ್ ಆಗತ್ರಿ.
ಈ ಚರ್ಚೆಯನ್ನ ಅಲ್ಲಿಗೆ ಕೊಂಡೊಯ್ಯುವುದಾದ್ರೆ, ಈ ಚರ್ಚೆಯನ್ನ ಭಾರತ ಬಿಟ್ಟು ಭಾರತದ ಆ ಕಡೆ ಕೊಂಡೊಯ್ಯುವುದಾದ್ರೆ ಬಹಳಷ್ಟು ಚರ್ಚೆ ಮಾಡ್ಲಿಕ್ಕಿದೆ ಅಜಿತ್ ರವರೇ, ಬಹಳಷ್ಟು ಮಾತನಾಡ್ಲಿಕ್ಕೆ ಇರ್ತದೆ. ಭಾರತ ಈಗ ನಮಗೆ ಇರುವುದು ಕಾಶ್ಮೀರದ ಮೇಲೆ ನಡೆದಂತ ದೌರ್ಜನ್ಯ. ಈ ದೌರ್ಜನ್ಯದ ಬಗ್ಗೆ ನಾವು ಡಿಬೇಟ್ ಮಾಡ್ಬೇಕು. ಇನ್ನು ಅದ್ರ ಆ ಕಡೆ ಹೋಗುವುದಾದ್ರೆ ನಮಗೆ ಬಹಳಷ್ಟು ಮಾತನಾಡ್ಲಿಕ್ಕಿದೆ.
No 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 Maulana Hameed, Maulana Hameed, Maulana Hameed, ದಯವಿಟ್ಟು ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಪ್ಯಾಲೆಸ್ತೈನಿನ ಮುಗ್ಧ ಮಕ್ಕಳ ಮೇಲೆ ನಡೆಯುತ್ತಿರುವಂತಹ ದೌರ್ಜನ್ಯಗಳ ಬಗ್ಗೆ ಏನಂತೀರಾ? ಅಲ್ಲಿ ನಡೆಯುತ್ತಿರುವಂತಹ ಅವರ ಹೋರಾಟದ ಬಗ್ಗೆ ಏನಂತೀರಾ?
ಇಂಟೆಲಿಜೆನ್ಸ್ ರಿಪೋರ್ಟ್ ಸ್ಪಷ್ಟವಾಗಿದೆ. 200 ಜನ ಹಮಾಸಿ ಬಂದು ಪಾಕಿಸ್ತಾನದಲ್ಲಿ ಟ್ರೈನಿಂಗ್ ಮಾಡ್ತಾರೆ. ಹಮಾಸ್ ಏನನ್ನ ಮಾಡುತ್ತೋ 2ರಿಂದ 3 ವರ್ಷಗಳಲ್ಲಿ ಅದು ಕಾಶ್ಮೀರದಲ್ಲಿ ರಿಪೀಟ್ ಆಗುತ್ತೆ. ಹಮಾಸ್ ಏನನ್ನ ಮಾಡುತ್ತೋ, ಐಸಿಸ್ ಏನನ್ನ ಮಾಡುತ್ತೋ ಅದು 2ರಿಂದ 3 ವರ್ಷದಲ್ಲಿ ರಿಪೀಟ್ ಆಗ್ತಾ ಇದೆ ಕಾಶ್ಮೀರದಲ್ಲಿ. ಇದನ್ನ ಹಮಾಸ್ ಮಾಡಿ ತೋರಿಸ್ತು ಹಿಂಗ್ ಮಾಡಬಹುದು ಅಂತ, ಅದು ಈಗ ಕಾಶ್ಮೀರದಲ್ಲಿ ರಿಪೀಟ್ ಆಗಿದೆ.
ನೋಡಿ, ಹಮಾಸ್
ನಾವು ಹಮಾಸ್ ಮಾಡಿದ್ದನ್ನು ಬೆಂಬಲಿಸ್ತೀವಿ, ಇದನ್ನ ವಿರೋಧಿಸ್ತೀವಿ ಅಂದ್ರೆ ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ ಮೌಲಾನಾ ಹಮೀದ್?
ಇರ್ಬೋದು, ಬೇರೆ ಯಾರೇ ಇರ್ಬೋದು, ಅವರ ಆ ಪ್ರಯೋಗವನ್ನು ಭಾರತದ ಮೇಲೆ ಉಪಯೋಗಿಸ್ಲಿಕ್ಕೆ, ಭಾರತದ ಮೇಲೆ ಪ್ರಯೋಗ ನಡೆಸಲಿಕ್ಕೆ ಇಲ್ಲಿ ಭಾರತದ ಸೈನಿಕರು ಕೈಕಟ್ಟಿ ಕುಳಿತಲಿಲ್ಲ. ಬಲಿಷ್ಠವಾದಂತಹ ಸೈನ್ಯ ನಮ್ಮ ಜೊತೆಯಲ್ಲಿದೆ. ಯಾವುದೇ ಪ್ರಯೋಗಗಳು ಭಾರತದ ಮೇಲೆ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಭಾರತದ ಸೇನೆ ಅಷ್ಟು ಬಲಿಷ್ಠವಾಗಿದೆ ಅನ್ನೋ ನಂಬಿಕೆ, ವಿಶ್ವಾಸ ನಮಗಿದೆ. ಇಲ್ಲಿ ಯಾವುದೋ ರಾಷ್ಟ್ರವನ್ನು ಕಂಡು ಇಲ್ಲಿ ನಮ್ಮ ಮೇಲೆ ಪ್ರಯೋಗ ಮಾಡಲಿಕ್ಕೆ ಬಂದ್ರೆ ಅವರಿಗೆ ನರಕ ತೋರಿಸುವುದಂತೂ ಗ್ಯಾರಂಟಿ. ಆದ್ರೆ ನಾವೀಗ ಇಲ್ಲಿ ಚರ್ಚೆ ಮಾಡ್ತಾ ಇರುವುದು ನಮ್ಮ ಕಾಶ್ಮೀರದ ಸಮಸ್ಯೆ, ಭಾರತದ ಮೇಲೆ ನಡೆಯುವಂತಹ ದೌರ್ಜನ್ಯ, ಆಕ್ರಮಣ, ಅದರ ಬಗ್ಗೆ ಚರ್ಚೆಯಾಗಿದೆ. ಅದರ ಆಚೆ ಹೋಗುವುದಾದ್ರೆ ನಾನು ನಿಮಗೆ ಹೇಳಿದ ಹಾಗೆ ಪ್ಯಾಲೆಸ್ತೇನಿನ ಬಗ್ಗೆ ಚರ್ಚೆ ಮಾಡ್ಲಿಕ್ಕಿದೆ, ಅಲ್ಲೇ ಮುಗ್ಧ ಮಕ್ಕಳ ಚರ್ಚೆ ಮಾಡ್ಲಿಕ್ಕಿದೆ. ಹಮಾಸ್ ನಾಗರಿಕರ ದಾಳಿ ಮಾಡಿದ್ರೆ ಅದು ಖಂಡನೀಯವಾದಂತಹದ್ದು, ಅದನ್ನು ಸಮರ್ಥಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ.
ಎಸ್, ಅಲ್ಲಲ್ಲ, ಮಾಡಿದ್ದರೆ ಖಂಡನೆ ಅಲ್ಲ, ಮಾಡಿದ್ದರೆ ಖಂಡನೆ ಅಲ್ಲ. 2023 ಅಕ್ಟೋಬರ್ 7ರ ಬೆಳಗ್ಗೆ ಹಮಾಸ್ ಏನ್ ಮಾಡ್ತು? ಆ ಹಮಾಸ್ ಕಾಶ್ಮೀರದಲ್ಲಿ ಹೋರಾಡ್ತಾ ಇರುವ ಭಯೋತ್ಪಾದಕರನ್ನ ಬೆಂಬಲಿಸಲಿಲ್ವಾ?
ನೋಡಿ, ಅದನ್ನೇ ನಾನು ಹೇಳಿದ್ದು. ಅಲ್ಲಿ ನಡೆದಂತ ಆಕ್ರಮಣ, ನಾಗರಿಕರ ಮೇಲೆ ನಡೆಯುವಂತ ಆಕ್ರಮಣಗಳಿಗೆ ಯಾವತ್ತೂ ಕೂಡ ಬೆಂಬಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಾಗರಿಕರ ಮೇಲೆ ಎಲ್ಲೆಲ್ಲ ಯಾವ್ದ್ಯಾವ್ದು ರಾಷ್ಟ್ರಗಳ ಮೇಲೆ ಆಕ್ರಮಣ ಆಗ್ತಾ ಉಂಟು. ಈಗ ರಷ್ಯಾ ಮತ್ತೆ ನಮ್ಮ ಇದು ಅಲ್ಲೆಲ್ಲ ಯುದ್ಧ ಆಗ್ತಾ ಉಂಟು. ಅಲ್ಲೆಲ್ಲ ನಾಗರಿಕರ ಮೇಲೆ ಅಲ್ಲಿ ದೌರ್ಜನ್ಯ ಆಗುವಾಗ ಅದನ್ನ ಸಮರ್ಥಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಜಿತ್ ರವರೇ, ಸಾಧ್ಯ ಇಲ್ಲ.
ಮೌಲಾನಾ ಹಮೀದ್, ಪಾಕಿಸ್ತಾನದ ಸೇನೆಯ ಮುಖ್ಯಸ್ಥ ಹೇಳ್ತಾನೆ, ಕಾಶ್ಮೀರದಲ್ಲಿ ಭಾರತ ಸರ್ಕಾರ ನಾಗರಿಕರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ ಅಂತ ಪಾಕಿಸ್ತಾನ ಸೇನೆಯ ಮುಖ್ಯಸ್ಥ ಹೇಳ್ತಾನ್ರಿ.
ಹಾಗೆ ಆದ್ರಿಂದ
ನೀವು ಯಾವುದನ್ನ ಪ್ಯಾಲೆಸ್ಟೈನ್ಗಳ ವಿಷಯದಲ್ಲಿ ಹೇಳ್ತಾ ಇದ್ದೀರೋ ಅದನ್ನ ಕಾಶ್ಮೀರಿಗಳ ವಿಷಯದಲ್ಲಿ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಹೇಳ್ತಾನೆ.
ನೋಡಿ, ಕಾಶ್ಮೀರದಲ್ಲಿ ಏನಾಗ್ತಾ ಇದೆ, ಭಾರತದಲ್ಲಿ ಏನಾಗ್ತಾ ಇದೆ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ. ಇಲ್ಲಿ ಯಾವ ರೀತಿಯ ದೌರ್ಜನ್ಯ, ಯಾರ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಅನ್ನೋದು ಪಾಕಿಸ್ತಾನದಿಂದ ನಾವು ಕಲಿಬೇಕಾದ ಅಗತ್ಯ ಇಲ್ಲ. ಪಾಕಿಸ್ತಾನ ಯಾವ ಸೇನಾನಿ ಹೇಳಿಕೆನೂ ನಮಗೆ ಅಗತ್ಯನೂ ಇಲ್ಲ. ನಮಗೆ ಇಲ್ಲಿ ಭಾರತದಲ್ಲಿರುವಂತಹ ಮುಸಲ್ಮಾನರು, ಭಾರತದಲ್ಲಿರುವ ಹಿಂದೂಗಳು, ಭಾರತದಲ್ಲಿ ಕ್ರೈಸ್ತರು, ಎಲ್ಲ ಧರ್ಮದವರು ಕೂಡ ಹೊಂದಾಣಿಕೆ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಇದನ್ನು ಕಂಡು ಸಹಿಸ್ಲಿಕ್ಕೆ ಆಗದೆ ಇರುವಂತವರು ನಮ್ಮ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ, ಇಲ್ಲಿ ಜಾತಿ ವಿಷ ಬೀಜವನ್ನು ಬಿತ್ತಾ ಇದ್ದಾರೆ. ಅವರ ವಿರುದ್ಧ ಹೋರಾಟ ಮಾಡಬೇಕು.
ನಾನು ಹೇಳಬೇಕಾದ ವಿಷಯವನ್ನ ಸ್ಪಷ್ಟವಾಗಿ ಹೇಳಿದ್ದೇನೆ ಅಂತ ಅಂದ್ಕೊಳ್ತೀನಿ.
ಈ ಹೋರಾಟವು ಜಗತ್ತಿಗೆ ಒಂದು ಪಾಠ ಆಗಬೇಕು.
ಹಮಾಸ್ ಒಂದು ಸ್ವಾತಂತ್ರ್ಯ ಹೋರಾಟಗಾರರ ಗುಂಪು ಅಂತ ವಾದಿಸುವವರಿಗೆ ಕಾಶ್ಮೀರದಲ್ಲಿ ನಡೆದ ಹಿಂದೂಗಳ ನರಮೇಧವನ್ನ ವಿರೋಧಿಸುವ ಹಕ್ಕಿಲ್ಲ, ಅವರಿಗೆ ಹಕ್ಕಿಲ್ಲ. ಇಸ್ರೇಲ್ ತನ್ನ ಮೇಲೆ ನಡೆದ ದಾಳಿಗೆ ಪ್ರತೀಕಾರ ಹೇಳಿದಾಗ ಅಯ್ಯೋ ಅಮಾಯಕರು ಸತ್ತೋದ್ರು, ಅಯ್ಯೋ ಅಮಾಯಕರು ಸತ್ತೋದ್ರು ಅಂತ ಕಣ್ಣೀರಿಟ್ಟವರಿಗೆ ಈಗ ಭಾರತ ಪ್ರತೀಕಾರ ತೆಗೆದುಕೊಳ್ಳಬೇಕು ಅಂತ ಹೇಳುವ ಅಧಿಕಾರ ಇಲ್ಲ. ಭಾರತ ಪ್ರತೀಕಾರ ತೆಗೆದುಕೊಳ್ಳಬೇಕು ಅಂತ ಹೇಳೋ ಅಧಿಕಾರ ಅವರಿಗಿಲ್ಲ.
ಇಲ್ಲ, ನಾವೀಗ ಹೇಳ್ತಾ ಇಸ್ರೇಲಿನ ಅಥವಾ ಪ್ಯಾಲೆಸ್ತೇನಿನ ಸಮಸ್ಯೆಗಳನ್ನ ಭಾರತಕ್ಕೆ ನಾವು ಜೋಡಣೆ ಮಾಡೋದು ಬೇಡ. ಇಲ್ಲಿ ಈಗ ನಡೆದಿರುವಂತಹ ಘಟನೆ, ಭಾರತದ ಮೇಲೆ ನಡೆದಿರುವಂತಹ ಆಕ್ರಮಣ, ಇಲ್ಲಿ ನಡೆದಿರುವಂತಹ
ಅಲ್ಲ, ಮತ್ತೆ ಇಲ್ಲೇನಕ್ಕೆ ಪೋಸ್ಟರ್ ಹಾಕ್ತೀರಾ ಹಾಗಾದ್ರೆ?
ಸಾಹುಲ್ ಹಮೀದ್ 7ನೇ ತಾರೀಕು, ಒಂದ್ ನಿಮಿಷ, 7ನೇ ತಾರೀಕು ಅಕ್ಟೋಬರ್ 7, 2023 ಹಮಾಸ್ ಇಸ್ರೇಲ್ ಮೇಲೆ ದಾಳಿ ಮಾಡ್ತು, ಇಸ್ರೇಲಿನ ಅಮಾಯಕ ನಾಗರಿಕರನ್ನ ಕೊಂದು ಹಾಕ್ತು.
ದೌರ್ಜನ್ಯಗಳು, ಇಲ್ಲಿ ನಡೆದಿರುವ ಹತ್ಯಾಕಾಂಡ, ಇದರ ಬಗ್ಗೆ ಮಾತನಾಡೋಣ, ಇದರ ಬಗ್ಗೆ ಚರ್ಚೆ ಮಾಡೋಣ.
8ನೇ ತಾರೀಕು ಇಸ್ರೇಲ್ ರಿಟಾಲಿಯೇಷನ್ ಶುರು ಮಾಡ್ತು. 9ನೇ ತಾರೀಕು ಬೆಂಗಳೂರಿನ MG ರೋಡ್ನಲ್ಲಿ ಕ್ಯಾಂಡಲ್ ಇಟ್ಕೊಂಡು ನಿಂತ್ಕೊಂಡ್ರು. 9ನೇ ತಾರೀಕು ಬೆಂಗಳೂರಿನ MG ರೋಡ್ನಲ್ಲಿ ಕ್ಯಾಂಡಲ್ ಇಟ್ಕೊಂಡು ನಿಂತ್ಕೊಂಡ್ರು. ಇಸ್ರೇಲ್ ದೌರ್ಜನ್ಯ ಮಾಡ್ತಾ ಇದೆ, ಇಸ್ರೇಲ್ ದೌರ್ಜನ್ಯ ಮಾಡ್ತಿದೆ.
ಅಜಿತ್, ನಿಮಗೆ ಚೆನ್ನಾಗಿ ಗೊತ್ತಿದೆ, ಅಜಿತ್ ರವರಿಗೆ ಚೆನ್ನಾಗಿ ಗೊತ್ತಿದೆ ಪ್ಯಾಲೆಸ್ತೇನಿನ ಇಸ್ರೇಲಿನ ಸಮಸ್ಯೆ ಏನು, ಎಷ್ಟು ವರ್ಷಗಳ ಸಮಸ್ಯೆ, ಎಷ್ಟು ವರ್ಷಗಳ ಸಮಸ್ಯೆ, ಅಲ್ಲಿಯ ಸಮಸ್ಯೆ ಏನು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. ಭಾರತ ಕಾಶ್ಮೀರದ ಸಮಸ್ಯೆ ಕಾಶ್ಮೀರ ಅಥವಾ ನಮ್ಮ ಪಾಕಿಸ್ತಾನದ ಸಮಸ್ಯೆ ಅಲ್ಲ, ಅಲ್ಲಿಯ ಸಮಸ್ಯೆಯೇ ಬೇರೆ.
ಅವ್ರನ್ನ ಈಗ ನಡೆದಿರೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಕಂಡೆಮ್ ಮಾಡ್ಲಿಕ್ಕೆ ಹೇಳ್ರಿ. What is happened when is talking about Palestine?
ಆ ಸಮಸ್ಯೆಗೆ ಅಲ್ಲಿರುವಂತಹ ಹೋರಾಟಗಳು ನಿರಂತರವಾಗಿ ನಡೀತಾ ಇದೆ. ಆ ಕಡೆ ಈ ಕಡೆ ಪರಸ್ಪರ ದಾಳಿಗಳು, ಆ ಕಡೆ ಈ ಕಡೆ ಹೊಡೆದಾಟ ಬಡಿದಾಟಗಳು, ಯುದ್ಧಗಳು ನಡೀತಾನೆ ಇದೆ. ಆದ್ರೆ ಭಾರತದಲ್ಲಿರುವಂತ ನಮ್ಮ ಕಾಶ್ಮೀರ, ಅದೇ ರೀತಿಯಲ್ಲಿ ನಮ್ಮ ಪಕ್ಕದ ಶತ್ರು ರಾಷ್ಟ್ರಗಳ ಚರಿತ್ರ ಈ ರೀತಿ ಅಲ್ಲ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ನರೇಟಿವ್ ಬಿಲ್ಡಿಂಗ್ನ ಷಡ್ಯಂತ್ರಗಳನ್ನು ಬರ್ಸ್ಟ್ ಮಾಡಬೇಕಾಗಿದೆ. ಇವತ್ತಿನ ಅತಿ ದೊಡ್ಡ ಅವಶ್ಯಕತೆ ಅದು, ನರೇಟಿವ್ ಬಿಲ್ಡಿಂಗ್ನ ಷಡ್ಯಂತ್ರಗಳನ್ನು. ಇಸ್ಲಾಮಿಕ್ ಭಯೋತ್ಪಾದನೆಯ ಸ್ವರೂಪ ಪ್ರಪಂಚದ ಪ್ರತಿ ದೇಶದಲ್ಲೂ ಸಮಾನವಾದದ್ದು. ಇಸ್ಲಾಮಿಕ್ ಭಯೋತ್ಪಾದನೆಯ ನೇಚರ್ ಇದೆಯಲ್ಲ, ಅದು ಪ್ರಪಂಚದಾದ್ಯಂತ ಒಂದೇ ರೀತಿಯಾಗಿದೆ. ಅದು ಇಸ್ಲಾಮಿಕ್ ಭಯೋತ್ಪಾದನೆ ಅಲ್ಲ, ಜಿಯೋ ಪಾಲಿಟಿಕ್ಸ್ಗೆ ಸಂಬಂಧಿಸಿದ್ದು ಅಂತ ವಾದ ಮಾಡುವ ಮೂಲಕ ದಾರಿ ತಪ್ಪಿಸ್ತಾರೆ. ಇಂಥ ದಾರಿ ತಪ್ಪಿಸುವ ಹೇಳಿಕೆಗಳು ಅನೇಕ ಬರ್ತವೆ. 8:30ಗೆ ಮಾತಾಡೋಣ ಅದರ ಬಗ್ಗೆ. ಎಸ್ ಮೋಹನ್ ವಿಶ್ವ, 56 ಇಂಚಿನ ಇದೆ, ಏನು ಮಾಡುತ್ತೀಗ?
ಅಜಿತ್, ಅದಕ್ಕಿಂತ ಮುಂಚೆ ನೀವು ನೋಡಿ, ಒಬ್ಬ ತಲೆ ಕೆಟ್ಟ ಮುಟ್ಟಾಳ ಅಯೋಗ್ಯ ಮಾತ್ರ ಈ ರಾಬರ್ಟ್ ವಾದ್ರಾ ರೀತಿಯ ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಸಾಧ್ಯ. ಕಾಂಗ್ರೆಸ್ ವಕ್ತಾರರು ಹೇಳಿದ್ರು, ಅದು ಅವ್ರ ವೈಯಕ್ತಿಕ ಹೇಳಿಕೆ.
No, he has distance.
No, ಆಗ ನನ್ನೊಂದು ಪ್ರಶ್ನೆ ಕೇಳ್ಬೇಕು ನಾನು.
ನೀವು ಪದ ಬಳಕೆಯಲ್ಲಿ ಸರಿಯಾಗಿರ್ಲಿ.
No, I have to ask the questions.
ನಾನು ನಿಮ್ಮ ಪರವಾಗಿ ಮಾತಾಡ್ತಿದ್ದೀನಿ, ನಾನು ನಿಮ್ಮ ಪರವಾಗಿ
ಮಾತಾಡ್ತ ನೋಡಿ, ಡಿಬೇಟ್
I have to ask the
ಮಾತಾಡ್ತೀನಿ. ನಾನು
ಗಂಭೀರವಾಗಿ ಜರುಗಿದೆ.
question.
ಒಂದು ನಿಮಿಷ,
ಈ ದೇಶದ
No,
ಒಂದು ನಿಮಿಷ, ಒಂದು
ವಿಚಾರ ಬಂದಾಗ
ನಾನು ಕ್ವಶನ್ ಕೇಳಲೇಬೇಕು
ನಿಮಿಷ, ಒಂದು ನಿಮಿಷ.
ತಲೆ ಕೆಟ್ಟಾಗಿ ಮಾತಾಡ್ತಕ್ಕಂಥವ್ರು ಬಿಡಬೇಕಾಗ್ತದೆ.
ನಾಗರಾಜ್ ಯಾದವ್, ನಾಗರಾಜ್ ಯಾದವ್, ನಾಗರಾಜ್ ಯಾದವ್, ನಾಗರಾಜ್
ಅಧಿಕಾರದಲ್ಲಿರ್ತಕ್ಕಂಥವ್ರು
ಅಜಿತ್, ನಾನು
ಯಾದವ್,
ನಿಮ್ಮ ವೈಫಲ್ಯದಿಂದಲೇ ಇಷ್ಟೆಲ್ಲ ಆಗಿರೋದು.
ಪ್ರಶ್ನೆ ಕೇಳಲೇಬೇಕು
ಇವತ್ತು ನೀವು ನಮ್ಮನ್ನವರ ರಕ್ಷಣೆ
ನಾಗರಾಜ್ ಯಾದವ್,
ಅಜಿತ್, ನಂದೊಂದು ಪ್ರಶ್ನೆಗೆ ಉತ್ತರ
ಕೊಡ್ಲಿಕ್ಕೆ ಆಗ್ಲಿಲ್ಲ, ಹಿಂದೂಗಳನ್ನ
ನಾಗರಾಜ್ ಯಾದವ್,
ಕೊಡ್ಲೇಬೇಕು ಅವ್ರು ಇವತ್ತು.
ರಕ್ಷಣೆ ಕೊಡ್ಲಿಕ್ಕೆ ಆಗ್ಲಿಲ್ಲ.
ನಾಗರಾಜ್ ಯಾದವ್, ನಾಗರಾಜ್ ಯಾದವ್,
ಹಿಂದೂಗಳೆಲ್ಲ ಓಟ್ ಪಡ್ಕೊಂಡ್ರಿ, ಹಿಂದೂಗಳ ಹೆಸರಲ್ಲಿ ಓಟ್ ಪಡ್ಕೊಂಡ್ರಿ,
ಅಜಿತ್, ನನ್ನ
ನಾಗರಾಜ್ ಯಾದವ್, ನಾಗರಾಜ್ ಯಾದವ್,
ಆದ್ರೆ ರಕ್ಷಣೆ ಮಾಡ್ಲಿಕ್ಕಾಗಿಲ್ಲ.
ಪ್ರಶ್ನೆಗೆ ಉತ್ತರ ಕೊಡ್ಲೇಬೇಕು ಇವತ್ತು.
ನಾಗರಾಜ್ ಯಾದವ್. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಭಾಷೆ ಸರಿ ಇರ್ಬೇಕು.
ಅಜಿತ್,
ನೀವು ಟೀಕೆ ಟಿಪ್ಪಣಿ ಮಾಡೋದಾದ್ರೆ ಸರಿ ಮಾಡಿ, ತಲೆ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಅಜಿತ್,
ಕೆಟ್ಟಾಗಿ ಮಾತಾಡಕ್ ಹೋಗ್ಬೇಡ್ರಿ.
ಒಂದು ನಿಮಿಷ. ನಾಗರಾಜ್ ಯಾದವ್, ನಾಗರಾಜ್ ಯಾದವ್, ನಾನಿದ್ದೀನಿ ಇಲ್ಲಿ, ನಾನಿದ್ದೀನಿ ಇಲ್ಲಿ.
ಅಜಿತ್, ನಾನೊಂದು ಪ್ರಶ್ನೆ ಕೇಳಲೇಬೇಕು ಆ ಮನುಷ್ಯನ.
ನಾವು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಮೋಹನ್ ವಿಶ್ವ, ಒಂದು ನಿಮಿಷ, ಒಂದು ನಿಮಿಷ ಕೇಳಿಸ್ಕೊಡ್ರಿ, ಒಂದು ನಿಮಿಷ ಕೇಳಿಸ್ಕೊಡ್ರಿ.
ಒಂದ್ ನಿಮಿಷ, ನನ್ನ ಪ್ರಶ್ನೆ. ನೋ ಅಜಿತ್, ಸಾರಿ, ಈ ಸಲದ ವೈಯಕ್ತಿಕ ಹೇಳಿಕೆ ಅಂತ.
ಮೋಹನ್, ಮೋಹನ್, ಒಂದು ನಿಮಿಷ ರೀ, ಕೇಳಿಸ್ಕೊಳ್ಬೇಕು.
ಅಜಿತ್, ಒಂದೇ ನಿಮಿಷ, ಸಾರಿ ಪ್ಲೀಸ್, ಸಾರಿ ಪ್ಲೀಸ್.
ಮೋಹನ್, ಮೋಹನ್ ಕೇಳಿಸ್ಕೋಬೇಕು. ನಾನು ನಾಗರಾಜ್ ಯಾದವ್ ಅವ್ರ ಗಟ್ಸನ್ನು ಅಪ್ರಿಷಿಯೇಟ್ ಮಾಡಿದೆ. ಫಸ್ಟ್ ಫ್ಯಾಮಿಲಿ ಆಫ್ the ಕಾಂಗ್ರೆಸ್ಸಿನ ಅಳಿಯ ಅವರು ಮಾತಾಡಿರೋದಕ್ಕೂ ನಮಗೂ ಸಂಬಂಧ ಇಲ್ಲ, ಅವ್ರು ಮಾತಾಡಿರೋದನ್ನು ನಾವು ಒಪ್ಪೋದಿಲ್ಲ ಅಂತ ಲೈವ್ TV ಡಿಬೇಟ್ನಲ್ಲಿ ಹೇಳ್ತಾರೆ ಅಂದರೆ I appreciate you Nagaraj Yadav, I appreciate you. Prashant ಮುಗುಳ್ನಾಗೆ ನಗಬೇಡಿ ನೀವು.
Country comes first.
S,
ಹಾಗಾದ್ರೆ ನನ್ನ ಬೇಸಿಕ್ ಪ್ರಶ್ನೆ, ಅವ್ರೇನ್ ಹೇಳಿದ್ರು, ವೈಯಕ್ತಿಕ ಹೇಳಿಕೆ ಅದಕ್ಕೂ ಕಾಂಗ್ರೆಸ್ಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ, ಹಾಗಾದ್ರೆ ವೈಯಕ್ತಿಕವಾಗಿ ಇದೇ ರಾಬರ್ಟ್ ವಾದ್ರಾ, ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ, ನೀವೇನ್ ಹೇಳಿದ್ರಿ?
ರೇ ಮಿಸ್ಟರ್ ಮೋಹನ್, ನೀವು ಪದ ವಾಪಸ್ ತಗೊಳ್ಳಿ. ಮಾತಾಡಿದಾಗ ಯಾವ ಪದ ಯೂಸ್ ಮಾಡಿದ್ರೆ ನೀವು? ಈ ದೇಶದಲ್ಲಿ ಹಿಂದೂಗಳ ಹೆಸರು ಓಟ್ ತಗೊಂಡ್ರಲ್ಲ, ದೇಶದಲ್ಲಿ ಹಿಂದೂಗಳ ರಕ್ಷಣೆ ಇಲ್ಲ, ಪಂಡಿತರು ವಾಪಸ್ ಆಗ್ಲಿಲ್ಲ.
ನೀವು ಉತ್ತರ ನೋಡ್ರಿ ಅಜಿತ್, ನಾನು ಅದಕ್ಕೆ ಮಾತಾಡಕ್ ಬರಲ್ಲ ಅಂತ ಹೇಳಿದ್ದು. ನನ್ನ ಪ್ರಶ್ನೆಗೆ ಉತ್ತರ ಇರಲ್ಲ ಅವ್ರ ಹತ್ರ.
ನಾಚಿಕೆ ಆಗ್ಬೇಕು ನಿಮ್ಗೆ, ನಿಮಗೆ ನಾಚಿಕೆ ಆಗ್ಬೇಕು.
He don't have answer to my question.
ಮೊದಲು ತಲೆ ಕೆಟ್ಟವ್ರು ಅಧಿಕಾರ ನಡೆಸ್ತಾ ಇದ್ದೀರಾ ನೀವು.
I know what I'm gonna ask.
ನೀವು ಅಧಿಕಾರ ನಡೆಸ್ತಾ ಇದ್ದೀರಲ್ಲ, ನಿಮಗೆ ತಲೆ ಕೆಟ್ಟಿರೋದು.
ಕೇಳಿಸ್ಕೊಳ್ರಿ, ಉತ್ತರ ಕೇಳಿಸ್ಕೊಳ್ಳಿ.
ಮಾತಾಡಿದಾಗ ಬಾಯಿ ಇದೆ ಅಂತ ಏನ್ ಬೇಕಾದ್ರೆ ಮಾತಾಡಬಾರ್ದು.
Ajit, if that is the case, that is the case.
You don't believe in country is first, you believe in power.
ಇದೇ Robert ವಾದ್ರಾಗೆ CBI ED notice ಕೊಟ್ಟಾಗ ವಿಚಾರಣೆಗೆ ತೆರಳಬೇಕಾದ್ರೆ ಇಡೀ ಕಾಂಗ್ರೆಸ್ ಪಕ್ಷ ಅವರಿಂದ ಹೋಯ್ತಲ್ಲ, ಏನಕ್ಕೆ ಹೋಯ್ತು?
ರೈ, what are we debating today?
ಮಣ್ ತಿನ್ನಕ್ ಹೋಯ್ತಾ?
ನಾವು what are we debating today? Politically motivated ಕೇಸ್ಗಳನ್ನು ಇದಕ್ಕೂ ಏನ್ರಿ ಸಂಬಂಧ?
ಮಣ್ ತಿನ್ನಕ್ ಹೋಗ್ತಾ? ಅವತ್ತು ವೈಯಕ್ತಿಕ ನೆನಪಾಗ್ಲಿಲ್ವಾ? ಅವತ್ತು ವೈಯಕ್ತಿಕ ನೆನಪಾಗ್ಲಿಲ್ವಾ?
ನಾವು what is it doing?
ಅವತ್ತು ವೈಯಕ್ತಿಕ ನೆನಪಾಗ್ಲಿಲ್ವಾ?
Debating the entire subject.
ಅದು ಅವ್ರ ಪಕ್ಷದ ವಿಷಯ, please.
No, he can't escape, he
ನನ್ನ ಒಂದು ನಿಮಿಷ, ನಿಮಿಷ.
ಒಳ್ಳೆ ಕಥೆ ಆಯ್ತಲ್ಲ.
can't escape.
There is no escape ರೇ.
ವಿಷಯಾಧಾರಿತ ಬೆಂಬಲ,
ನಾನು sir, ಇವರು ಉತ್ತರ ಕೊಡ್ಲಿ ಸರ್.
ನೋಡಿ ಅಜಿತ್, is escaping. ಏನ್ ಗೊತ್ತಾ
ಹಿಂದೂಗಳ ಹೆಸರಲ್ಲಿ ಹೋದ ಹಿಂದೂಗಳ
ವಿಷಯಾಧಾರಿತ ಬೆಂಬಲ, ವಿಷಯಾಧಾರಿತ distance.
ಅಜಿತ್ is ಅಜಿತ್, ಅಜಿತ್, ಕಾಂಗ್ರೆಸ್ಸಿನ ಡಬ್ಬಲ್ ಗೇಮ್, ಕಾಂಗ್ರೆಸ್ಸಿನ ಡಬ್ಬಲ್ ಗೇಮ್ ಎಕ್ಸ್ಪೋಸ್ ಮಾಡ್ಬೇಕು ಇವತ್ತು.
ಹೆಸರು ಅಧಿಕಾರಕ್ಕೆ ಬಂದ್ರಲ್ಲ, ಹಿಂದೂಗಳ ರಕ್ಷಣೆ ಮಾಡಲು ಆಗ್ಲಿಲ್ಲ ಅಂತ ಹೇಳಿ ನೈತಿಕ ಹೊಣೆ ಹೊತ್ಕೊಳ್ತಾರ? ಹೇಳಿ ಕೇಳೋರ್ನ. ನೈತಿಕ ಹೊಣೆ ಹೊತ್ಕೊಳ್ತಾರ ಕೇಳೋರ್ನ. ಈ ದೇಶದಲ್ಲಿ 300 ಸೀಟ್ ಎಷ್ಟು ತಗೊಂಡ್ರಲ್ಲ ನೀವು ಇವತ್ತು.
ಏ ಕೇಳಿಸ್ಕೊಳ್ರಿ, ಉತ್ತರ ಕೊಡಕ್ರಿ. ಏ ಬಾಯ್ ಬಡಕ್ರಿ, ಕೇಳಿಸ್ಕೊಳ್ರಿ.
ಬಾಯ್ ಸುಮ್ಮನೆ ಕೂತ್ಕೊಳ್ರಿ.
ಖಾಲಿ ಡಬ್ಬ, ಮಿಸ್ಟರ್ ಖಾಲಿ ಡಬ್ಬ, ಕೇಳಿಸ್ಕೊಳ್ಳಿ.
ನಿಮ್ ಭಾಷೆ ಸರಿ ಇರ್ಬೇಕು, ಭಾಷೆ ಸರಿ ಇರ್ಬೇಕು. ರಾಬರ್ಟ್ ವಾದ್ರಾ ಮಾತಾಡಿದ್ರೆ ಟೀಕಾ ಟಿಪ್ಪಣಿ ಮಾಡ್ಲಿಕ್ಕೆ ಪದ ಇದೆ.
ನಿಮ್ ಅಡ್ಡ ಬಾಯ್ ಹಾಕಿದ್ರೆ ಹಂಗೆ ಹೇಳೋದು. ಅಜಿತ್, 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 ನನ್ನ ಪ್ರಶ್ನೆಗೆ ಇದುವರೆಗೂ ಉತ್ತರ ಕೊಟ್ಟಿಲ್ಲ.
ನೀನು ಒಳ್ಳೆ ಮಿಡ್ಲ್ ಕ್ಲಾಸ್ ಮೇಲೆ ಕುತ್ಕೊಂಡು ಮಾತಾಡ್ದಂಗೆ ಒಪ್ಕೊಳಕ್ಕಾಗಲ್ಲ. ಇದು ಸುವರ್ಣ ಟಿವಿ, ತಿಳ್ಕೊಳ್ಳಿ.
ನನ್ನ ಪ್ರಶ್ನೆಗೆ ಇದುವರೆಗೂ ಉತ್ತರ ಕೊಟ್ಟಿಲ್ಲ, ಕೊಡಕ್ ಆಗೋದು ಇಲ್ಲ.
ನಾನು ನಿಮ್ಗೆ ಹೇಳ್ತಾ ಇದೀನಿ ಕೇಳಿ, ನನ್ನ ಮಾತಿಗೆ ಜವಾಬ್ ಕೊಡಿದ್ದು ಹೇಳ್ರಿ.
I want to expose the double standards.
ನೀವು ಮೊದಲೇ ಹೇಳ್ತೀನಿ ಪ್ರಶಾಂತ್ ಅವರೇ, ಇವರು ಹಿಂದೂಗಳ ಹೆಸರು ಅಧಿಕಾರಕ್ಕೆ ಬಂದ್ರು, ಇವತ್ತು ಹಿಂದೂಗಳ ಹೆಸರು ಕೇಳಿ ಕೇಳಿ ಹೊಡಿತಾರಲ್ಲ, ಯಾರಿಗೆ ಜವಾಬ್ದಾರಿ?
ಕಾಂಗ್ರೆಸ್ನ ಡಬಲ್ ಸ್ಟ್ಯಾಂಡರ್ಡ್ ನೋಡಿ ಇದೆ. ಕೇಳಿಸ್ಕೊಳ್ರಿ, ಕೇಳಿ ಪ್ರಶ್ನೆಗೆ ಉತ್ತರ ಕೊಡ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.